Hello friends, welcome to my channel. ಹೊಸಬ್ರು ನನ್ನ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಎಲ್ಲರೂ ಆರೋಗ್ಯವಾಗಿದ್ದೀರ ಅಂತ ತಿಳ್ಕೊಂಡಿದ್ದೀನಿ. ಏಕೆಂದರೆ ಕೊರೋನಾ ಅಂತ ಎಲ್ಲ ಟಿವಿನಲ್ಲಿ ಅನೌನ್ಸ್ ಆಗ್ತಾಯಿದೆ. ಸೊ ಆದಷ್ಟು ಜನ ಭಯ ಏನು ಬೀಳೋದು ಬೇಡ. ಮಳೆಗಾಲ ಬಂತಂದರೆ ನೆಗಡಿ ಬಂದೇ ಬರುತ್ತೆ. ಸೊ ಆದಷ್ಟು ನಿಮ್ಮ ಹುಷಾರಾಗಿ ನೀವಿರ್ರಿ. ಓಕೆ ಫ್ರೆಂಡ್ಸ್, ಈಗ ಸಿಂಪಲ್ಲಾಗಿ ಹೀರೆಕಾಯಿ ತೊವ್ವೆ ಹೇಗೆ ಮಾಡೋದಂತ ನೋಡೋಣ. ಇದು ಚಪಾತಿಗೆ, ಮುದ್ದೆಗೆ, ಬಿಸಿ ಅನ್ನಕ್ಕೆ, ಇಡ್ಲಿಗೆ, ದೋಸೆಗೆ ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಸೊ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ಹೇಗೆ ಮಾಡೋದಂತ, ಬನ್ನಿ ನೋಡೋಣ. ನಾನಿಲ್ಲಿ ಹೀರೆಕಾಯಿನೂ ಮತ್ತು ತೊಗರಿಬೇಳೆ ಬೇಯಿಸಿ ತಗೊಂಡಿದ್ದೀನಿ, ಬೇಯಿಸಿಟ್ಟಿದ್ದೀನಿ ಉಪ್ಪಾಕಿ. ಇದಕ್ಕೆ ಬೇಕಾಗಿರೋದು 1 ಸ್ಪೂನ್ ಧನಿಯಾ ಬೀಜ, 1 ಸ್ಪೂನ್ ಉದ್ದಿನಬೇಳೆ, 2 ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಮೆಂತ್ಯ, ಖಾರ ಖಾರ ಹಸಿಮೆಣ್ಸಿನ್ಕಾಯಿ ಮತ್ತು ಅರ್ಧ ಹೋಳು ತೆಂಗಿನಕಾಯಿ ಮತ್ತು ಹುಣಸೆಹಣ್ಣು. ಹುಣಸೆಹಣ್ಣು ನೀವು ನೀರಲ್ಲಿ ನೆನೆಸಿಟ್ಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ. ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ನಾವು ತಗೊಂಡಿರೋ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಮಿಕ್ಸಿ ಮಾಡೋಕ್ಕೆ ಸ್ವಲ್ಪ ಅದು ತಣ್ಣಗಾಗಬೇಕಲ್ಲ, ಮಾಡಾದಮೇಲೆ ಅದನ್ನು ಒಂದು ಕಡೆ ತೆಗ್ದಿಡೋಣ, ತಣ್ಣಗಾಗಲಿ. ನೋಡಿ, ನಿಮ್ಮ ಹುಣಸೆಹಣ್ಣು ಕಲಸಿಟ್ಟಿದ್ದೀನಲ್ಲ, ಒಂದು ಪ್ಯಾನ್ ಇಲ್ಲ ಪಾತ್ರೆ ಯಾವುದನ್ನು ತಗೊಂಡು ಹುಣಸೆಹಣ್ಣು ರಸನ ಚೆನ್ನಾಗಿ ಹಿಂಡ್ಕೊಂಡು ಆ ರಸನ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕುದಿಯೋಕ್ಕೆ ಬಿಡಬೇಕು. ಅದು ಕುದ್ದಾದಮೇಲೆ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಕುದ್ದಾದಮೇಲೆ ನಾವು ಏನು ಬೇಯಿಸಿಟ್ಟಿರ್ತೀವಲ್ಲ ಹೀರೆಕಾಯಿ ಮತ್ತು ತೊಗರಿಬೇಳೆ, ಅದನ್ನು ಹಾಕಿ ಅದರಲ್ಲಿ ಹುಣಸೆಹಣ್ಣಲ್ಲಿ ಚೆನ್ನಾಗಿ ಅದು ಬೇಯಬೇಕು. ಏಕೆಂದರೆ ಅದು ರಸ ಸ್ವಲ್ಪ ಚೆನ್ನಾಗಿ ಸಾರಿಗೆ ಹಿಡ್ಕೋಬೇಕಾಗತ್ತೆ. ಹಂಗಾಗಿ ಅದನ್ನು ಚೆನ್ನಾಗಿ ನಾವು ಕುದಿಯೋಕ್ಕೆ ಇಡಬೇಕು. ಯಾಕಂದರೆ ನಾವು ನೀರನ್ನು ಹಾಕೋಕ್ಕೆ ಹೋಗ್ಬಾರ್ದು. ಯಾಕಂದರೆ ನೀರಲ್ಲಿ ತೊಗರಿಬೇಳೆ ಮತ್ತು ಹೀರೆಕಾಯಲ್ಲೇ ಇರುತ್ತೆ. ಸೊ ಅದೇ ಸಾಕಾಗುತ್ತೆ. ಆಮೇಲೆ ನಾವು ಮಸಾಲೆ ರುಬ್ಬಿಟ್ಟಿರ್ತೇವಲ್ಲ, ಆ ನೀರು ಹಾಕುತ್ತೆ. ಸೊ ಅದು ಕುದ್ದಾದಮೇಲೆ ಈಗ ಮಸಾಲೆ ತಣ್ಣಗಾಗಿದೆ, ಅದನ್ನು ರುಬ್ಕೊಂಡು ಬರೋಣ. ಅದು ರುಬ್ಬೋವಾಗ ಅರ್ಧ ಚಕ್ಕೆ ಹಾಕಬೇಕು, 1 ಇಂಚು ಚಕ್ಕೆ. ನಾನಿಲ್ಲಿ 1 ಇಂಚು ಚಕ್ಕೆ ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ಗುಬ್ಬಚ್ಚಿಗಳದೇ ಕಲರವ ಫ್ರೆಂಡ್ಸ್, ಮಾತಾಡೋಕ್ಕೆ ಆಗ್ತಾಯಿಲ್ಲ. ಸೊ ಇದು ಕುದ್ದಾದಮೇಲೆ ನಾವು ಮಸಾಲೆ ಏನು ರುಬ್ಬಿಟ್ಟಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಸಾರಲ್ಲಿ ಕಲಿಸ್ಬೇಕು ಹೀರೆಕಾಯಿಗೆ. ಅದು ಚೆನ್ನಾಗಿ ಮಸಾಲೆ ಹಿಡ್ಕೋಬೇಕು ಹೀರೆಕಾಯಿ. ಚೆನ್ನಾಗಿ ಅದು ಕುದ್ದಾದಮೇಲೆ ನೋಡಿ, ಮಸಾಲೆ ಅದರಲ್ಲೇ ನೀರಿರುತ್ತೆ. ಸೊ ನಾವು ಮಸಾಲೆ ರುಬ್ಬಿರ್ತೀವಲ್ಲ ಅದೇ ನೀರು ಕೂಡ ಇರುತ್ತೆ. ಆ ನೀರನ್ನ ಚೆಲ್ಲಕ್ಕೆ ಹೋಗ್ಬಾರ್ದು. ಮತ್ತು ಅದೇ ಮಸಾಲೆ ಕಲಸಿದ್ರೆ ಸಾಕು ನೀರು. ಆದರೆ ನಿಮಗೆ ಎಷ್ಟು ಬೇಕೋ ನೀರು ನೀವು ಅಷ್ಟು ಹುಯ್ಕೋಬೋದು.
ಜಾಸ್ತಿ ಮಾಡ್ತೀನಿ, ಗಟ್ಟಿ ಆಯಿತು ಅಂದರೆ ನಮಗೆ ಗಟ್ಟಿಗೆ ಇರಲಿ ನೀರಿಗೆ ಇರಲಿ ಅಂದರೆ ನೀವು ಉಯ್ಕೋಬೋದು. ಸೊ ಅದು ಕುದ್ದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಮತ್ತು ಇದು ಚೆನ್ನಾಗಿ ಕುದ್ದಿದೆ. ಸಾರು ಕುದ್ದಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕಬೇಕು. ಯಾಕೆಂದರೆ ಬೆಲ್ಲ ಹಾಕಿದ್ರೇ ಇದು ರುಚಿ. ಯಾಕೆಂದರೆ ನಾವು ಹುಣ್ಸೆಹಣ್ಣು ಹಾಕಿರ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ಇದು ಬೆಲ್ಲ ಹಾಕಲೇಬೇಕಾಗತ್ತೆ. ಇಷ್ಟ ಇರೋರು ಹಾಕ್ಕೋಬೋದು, ಇಲ್ಲಾಂದರೆ ನಾವು ಸ್ಕಿಪ್ ಮಾಡ್ತೀವಿ ಅಂದರೆ ಮಾಡ್ಕೋಬೋದು. ಸೊ ಅದು ಚೆನ್ನಾಗಿ ಕುದ್ದಿದ್ದಾದಮೇಲೆ ಇದಕ್ಕೀಗ ಸಿಂಪಲ್ಲಾಗಿ ಒಂದು ಒಗ್ಗರಣೆ ಕೊಡೋಣ. ಮತ್ತು ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಒಂದು ಸಿಂಪಲ್ಲಾಗಿ ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ನಾವೇನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಬಾಣಲೆ, ಅದೇ ಬಾಣಲಿನಲ್ಲಿ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಾದ್ಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವು ಮತ್ತು ನಾನಿಲ್ಲಿ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕಿ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಈಗ ಕುದ್ದಿರೋದು ಮಸಾಲೆ ಇರುತ್ತಲ್ಲ ಅದಕ್ಕೆ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದ್ದು ಕೈಯಾಡ್ಸಿದ್ಮೇಲೆ ಬಿಸಿ ಬಿಸಿ ಹೀರೆಕಾಯಿ ತೊವ್ವೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಹೆಂಗಿರುತ್ತೆ ಗೊತ್ತಾ ತಿಂದರೆ? ಇಡ್ಲಿಗೆ, ಚಪಾತಿ, ದೋಸೆಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಸಿಂಪಲ್ಲಾಗೆ ಮಾಡ್ಕೋಬೋದು. ಹೇಗಂತ ನಾನು ತೋರಿಸಿದ್ದೀನಲ್ಲ. ಸೊ ಬಿಸಿ ಬಿಸಿ ಅನ್ನಕ್ಕೆ ಸೂಪರಾಗಿರುತ್ತೆ ನೋಡಿ. ಒಗ್ಗರಣೆನೂ ಆಯಿತು, ಬಿಸಿ ಬಿಸಿ ಹೀರೆಕಾಯಿ ತೊವ್ವೆನೂ ರೆಡಿ ಆಯಿತು, ಬಿಸಿ ಬಿಸಿ ಅನ್ನನೂ ರೆಡಿ ಇದೆ, ಮುದ್ದೆನೂ ರೆಡಿ ಇದೆ. ನಾನಿಲ್ಲಿ ಅನ್ನಗೆ ಹಾಕಿ ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ಸಿಂಪಲ್ಲಾಗೆ ಮಾಡ್ಕೋಬೋದು ಫ್ರೆಂಡ್ಸ್. ಆಚೆ ಈಚೆ ತಿನ್ನೋ ಬದಲು ಈಗ ಏನೇನೋ ಕಾಯಿಲೆಗಳು ಬರುತ್ತೆ ಅಂತಾರೆ, ಅದ್ರ ಬದಲು ನಮ್ಮ ಮನೆಯಲ್ಲಿ ಈ ಥರ ಸಿಂಪಲ್ಲಾಗಿ ಡಿಶಸ್ ಮಾಡ್ಕೊಂಡು ವಾರಕ್ಕೊಂದ್ಸತಿ ಎಲ್ಲ ಕಡೆ ಔಟಿಂಗ್ ಹೋಗ್ತಾರೆ. ಅದರಲ್ಲೇ ಏನು ಅದರಲ್ಲೆಲ್ಲ ತಪ್ಪಂತ ಏನು ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಕೇರ್ಫುಲ್ಲಾಗಿ ನಾವಿರಬೇಕು. ಓಕೆನಾ ಫ್ರೆಂಡ್ಸ್? ನೋಡಿ ಸಿಂಪಲ್ಲಾಗಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನನ್ನ ಚಾನಲ್ ನೋಡ್ತಾ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಏಕೆಂದರೆ 100% ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ. ನಿಮಗೋಸ್ಕರ ಅಂತಲೇ ನಾವು ನಮ್ಮ ಮನೆಯಲ್ಲಿ ನಡೆಯೋದನ್ನೆಲ್ಲ ನಾವು ವಿಡಿಯೋ ಹಾಕ್ತೀವಲ್ವ. ಸೊ ಎಲ್ಲರೊಟ್ಟಿಗೆ ಶೇರ್ ಮಾಡ್ಕೋಬೇಕಂತ ಒಂದು ಆಸೆಗೆ ನಾವು ಮಾಡ್ತೀವಿ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹೇಗಿದೆ ಬಿಸಿ ಬಿಸಿ ಅನ್ನಕ್ಕೆ ರೆಡಿ ಆಯಿತಾ? Take care, bye bye. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ.